ಒಬ್ಬೊಬ್ಬರಿಗೆ ಒಂದೊಂಥರ ಭಕ್ತಿ ಇರುತ್ತೆ ದೇವರಲ್ಲಿ, ಒಬ್ಬೊಬ್ಬರಿಗೆ ಒಂದೊಂಥರ ಏನಿರುತ್ತ ಭಕ್ತಿ ಇರುತ್ತೆ. ಭಕ್ತಿಯಿಂದ ಮನುಷ್ಯ, ಒಬ್ಬೊಬ್ಬ ಮನುಷ್ಯ ಒಂದೊಂದು ದೇವರಲ್ಲಿ ಒಂದೊಂದು ದೇವರನ್ನ ಒಂದೊಂದು ಇದರಲ್ಲಿ ಕಾಣ್ತಾನೆ, ಭಾವದಲ್ಲಿ ಕಾಣ್ತಾನೆ ಅಲ್ವಾ? ಅಂತಹ ಭಾವದಲ್ಲಿ ಕಾಣುವಂತಹ ಮನುಷ್ಯನ ಸತ್ಯವಾಗಿರುವಂತಹ ಭಕ್ತಿ ಏನು ಅಂತ ಹೇಳಿ ಈ ಗೀತೆ ಮುಖಾಂತರ ಹೇಳ್ತೀನಿ, ಎಲ್ಲರೂ ಕೇಳ್ರಿ. ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು, ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು. ಗಣಪ ಗಣಪ ಎನ್ನುವಿರಲ್ಲ, ಗಣಪನ ಪೂಜೆ ಮಾಡುವಿರಲ್ಲ. ಯಾರು ಪೂಜೆ ಮಾಡ್ತೀರಿ? ಗಣಪತಿ ಬಪ್ಪ. ಗಣಪ ಗಣಪ ಎನ್ನುವಿರಲ್ಲ, ಗಣಪನ ಪೂಜೆ ಮಾಡುವಿರಲ್ಲ. ಗಣಪತಿ ಬಪ್ಪ. ಗಣಪತಿ ಕುಂದ್ರಸ್ತ ಮಾತ್ರ ಮೋರ್ಯ ಅಂದು ಗಣಪತಿ ನೀರಿ ಕೆರೆಗೆ ತೆಗೆದು, ನಿಜವಾದ ಗಣಪ ಬಂದರೆ, ನಿಜವಾದ ಗಣಪ ಬಂದರೆ ಆನೆ ಬಂತೆಂದೋಡುವಿರಲ್ಲ. ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು, ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು. ನಾಗ ನಾಗ ಎನ್ನುವಿರಲ್ಲ, ನಾಗರ ಪೂಜೆ ಮಾಡುವಿರಲ್ಲ. ನಾಗರ ಪಂಚಮಿ ಬರ್ತತಿ ಶ್ರಾವಣ ಮಾಸಕ್ಕ, ಹುತ್ತಕ್ ಹಾಲು ಎರ್ದಿದ್ದ ಎದ್ದಿದ್ದು, ಹುತ್ತಕ್ ಹಾಲು ಎರ್ದಿದ್ದ ಎದ್ದಿದ್ದು. ನಾವತ್ತೊಂದ್ ದಿವ್ಸ ಮಾತ್ರ ನಾಗಪ್ಪ ಗುಂಡಿ ನೈವೇದ್ಯ ಮಾಡಿ ತಿಂಗಳಡಿ ಉಂಡಿ ತಿಂದು ಆಮೇಲೆ ನಾಗಪ್ಪ ಎಲ್ಲರ ಕಂಡದ್ರ ನಿಜವಾದ ನಾಗ ಬಂದರೆ ಹಾವು ಬಂತೆಂದು ಹೊಡೆಯುವಿರಲ್ಲ. ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು, ಹಾ ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು. ಹನುಮ ಹನುಮ ಎನ್ನುವಿರಲ್ಲ, ಹನುಮನ ಪೂಜೆ ಮಾಡುವಿರಲ್ಲ. ಶನಿವಾರಕ್ಕೊಂದ್ಸತಿ ತಪ್ಪಲಾರೆ ಹನುಮಪ್ಪನ ಸ್ಟೇಟಸ್ ಇಟ್ಟ ಜೈ ಭಜರಂಗ ಬಲಿ ಅಂತೇಳಿ ಎರಡು ಕೈ ಮ್ಯಾಕೆತ್ತಿ ಶನಿವಾರಕ್ಕೊಂದ್ಸತಿ ಹನುಮಪ್ಪನ ಗುಡಿಗೆ ಹೋಗಿ ಹನುಮಪ್ಪಗೆ ಹಣಿ ಬಡದು ನಮಸ್ಕಾರ ಮಾಡಿ, ಯಪ್ಪ ನನಗೇನೇ ತೊಂದರೆ ಇದ್ರು ಕಾಪಾಡಪ್ಪ ಅಂತಂದ್ ಹೇಳಿ ಹನುಮಪ್ಪಗೆ ಅವತ್ ಮಾತ್ರ ಜೈ ಎಂದು, ನಿಜವಾದ ಹನುಮ ಬಂದರೆ ಮಂಗ್ಯಾವಂತೆಂದು ಓಡಿಸುವಿರಲ್ಲ. ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು, ಹಾ ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು.
ಬಸವ ಬಸವ ಎನ್ನುವಿರಲ್ಲ, ಬಸವನ ಪೂಜೆ ಮಾಡುವಿರಲ್ಲ. ಬಸವೇಶ್ವರ ಮಹಾರಾಜ್ ಕೀ ಅಂತ ಮಾತ್ರ ಬಸವ ಜಯಂತಿ ದಿವಸ ಬಸವಣ್ಣ ಜೈ ಅಂತ ಮಣ್ಣೆತ್ತಿನ ದಿವಸ ಎರಡು ಮಣ್ಣಿನ ಎತ್ತು ಮಾಡಿ ಮಣ್ಣೆತ್ತಿಗೆ ಪೂಜೆ ಮಾಡಿ ಮಿಕ್ಕಿದ ದಿವಸ ನಿಜವಾದ ಬಸವ ಬಂದರೆ ಎತ್ತು ಬಂತೆಂದು ಓಡಿಸುವಿರಲ್ಲ. ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು, ಎಂತ ಭಕ್ತಿಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು ಹೇ ಮನುಜ, ಎಂತ ಪೂಜೆಯೋ ನಿನ್ನದು ಹೇ ಮನುಜ, ಎಂತ ಭಕ್ತಿಯೋ ನಿನ್ನದು.